Welcome back to EDU INFO Kannada. ಯಾರೆಲ್ಲ ಬಂದು ಇಂಡಿಯನ್ ಪೋಸ್ಟ್ ಆಫೀಸ್ ಸರ್ವಿಸಲ್ಲಿ ಜಾಬ್ ಬಗ್ಗೆ ಹುಡುಕ್ತಿದ್ದೀರಾ, ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರೀಸೆಂಟ್ಲಿ ಇವಾಗ ಜಾಬ್ ಓಪನಿಂಗ್ ಕೂಡ ಆಗಿದೆ. ಇದು ಬಂದು all over India job opening ಆಗಿದೆ. ಇದಕ್ಕೆ ಏನೆಲ್ಲ ವಿದ್ಯಾರ್ಹತೆ ಇರಬೇಕು, ಲಾಸ್ಟ್ ಡೇಟ್ ಯಾವಾಗ ಅಪ್ಲೈಗೆ ಇರುತ್ತೆ ಮತ್ತು ಇದಕ್ಕೆ ಯಾವ ಥರ ಅಪ್ಲೈನ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕಿಂತ ಮೊದಲು ಯಾರಾದರೂ ಇದೇ ಬದೇ ಫಸ್ಟ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ. ಇವಾಗ ಡೈರೆಕ್ಟಾಗಿ ವೀಡಿಯೋಗೆ ಬರೋದಾದರೆ, ತುಂಬ ಜನ ಏನು ನೋಡ್ತಿದ್ದೀರಾ ಅಂದರೆ, ಇವಾಗ ಪೋಸ್ಟ್ ಆಫೀಸ್ ಸರ್ವಿಸಲ್ಲಿ ಯಾವಾಗ ಜಾಬ್ ರಿಕ್ರೂಟಿಂಗ್ನ ಬಿಡ್ತಾರೆ, ಯಾವಾಗ ಅಪ್ಲೈನ ಮಾಡಬೇಕು, ಇದಕ್ಕೆ ವಿದ್ಯಾರ್ಹತೆ ಎಷ್ಟಿದೆ ಮತ್ತು ಇದು ಆಯ್ಕೆ ಯಾವ ಥರ ಮಾಡ್ತಾರೆ ಅಂತ ಕೇಳ್ತಾ ಇದ್ರಿ. ಇವಾಗ ನೋಡಿದ್ರೆ ಇಲ್ಲಿ ಪೋಸ್ಟ್ ಆಫೀಸ್ಗೆ ಆಲ್ ಓವರ್ ಇಂಡಿಯಾ ಬಂದು 44,228 ಹುದ್ದೆಗಳ ಭರ್ತಿಗೆ ಇವಾಗ ಅರ್ಜಿನ ಆಹ್ವಾನಿಸಲಾಗಿದೆ. ಇದು ಬಂದು ಯಾವ್ಯಾವ ಪೋಸ್ಟ್ಗೆ ಅಪ್ಲಿಕೇಶನ್ ಬಂದಿದೆ ಅಂದರೆ, ಇವಾಗ ಗ್ರಾಮೀಣ ಡಕ್ ಸೇವಕ್ ಮತ್ತು ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಮತ್ತು ಅಸಿಸ್ಟೆಂಟ್ ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ ಹುದ್ದೆಗೆ ಇವಾಗ ಇದಾಗಿದ್ದು, ಇದಕ್ಕೆ ಆನ್ಲೈನ್ ಬಂದು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಇನ್ನು ಇದಕ್ಕೆ ನೀವು ಅಪ್ಲಿಕೇಶನನ್ನು ಹಾಕಬೇಕು ಅಂದರೆ ನೀವು ಮಿನಿಮಮ್ 10ತನ್ನು ಪಾಸ್ ಆಗಿರಬೇಕಾಗತ್ತೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಬಂದು ಲಾಸ್ಟ್ ಡೇಟ್ ಇರೋದು ಬಂದು ಆಗಸ್ಟ್ 5, ಅಂದರೆ ಇಂದಿನಿಂದ ಹಿಡಿದು ಆಗಸ್ಟ್ 5ವರೆಗೂ ನೀವು ಇದಕ್ಕೆ ಲಾಸ್ಟ್ ಡೇಟನ್ನು ಅಪ್ಲೈನ ಮಾಡ್ಬೋದು. ಇದು ಬಂದು ಆಲ್ಮೋಸ್ಟು 20 ಡೇಸ್ ಬಂದು ಅಪ್ಲಿಕೇಶನ್ ಓಪನಿಂಗ್ ಇರುತ್ತೆ. ವಿತಿನ್ 20 ಡೇಸ್ ಒಳಗಡೆ ಇದಕ್ಕೆ ಅಪ್ಲೈನ ಮಾಡ್ಬೋದು. ಇನ್ನು ಓಪನಿಂಗ್ ಎಲ್ಲೆಲ್ಲಿ ಇದೆ ಅಂತ ನೋಡೋದಾದ್ರೆ, ಇದರಲ್ಲಿ ಕರ್ನಾಟಕದಲ್ಲೂ ಕೂಡ ಇದು ಓಪನಿಂಗ್ ಇದೆ. ಜೊತೆಗೆ ಬಂದು ಆಂಧ್ರ ಪ್ರದೇಶ, ಅಸ್ಸಾಂ, ಬಿಹಾರ್, ಛತ್ತೀಸ್ಗಢ, ದೆಹಲಿ, ಗುಜರಾತ್, ಹರಿಯಾಣ, ಈ ಥರ ಈಶಾನ್ಯ ರಾಜ್ಯಗಳು, ತಮಿಳ್ನಾಡು ಮತ್ತು ನಮ್ಮ ನಿಯರೆಸ್ಟ್ ಅಂತ ಬಂದಾಗ ತಮಿಳ್ನಾಡು, ಆಂಧ್ರ ಪ್ರದೇಶ್, ನಮ್ಮ ಅಕ್ಕಪಕ್ಕ ರಾಜ್ಯದ ಕೂಡ ಇದು ಅವೈಲಬಲ್ ಇದೆ. ಇದಕ್ಕೆ ನೀವು ಅಪ್ಲೈನ ಮಾಡಬೇಕು ಅಂದರೆ ಮಿನಿಮಮ್ ಬಂದು ನೀವು 10ತನ್ನು ಪಾಸ್ ಆಗಿರಬೇಕಾಗತ್ತೆ. ಮತ್ತು ನಿಮ್ಮ ಏಜ್ ಬಂದು ಮಿನಿಮಮ್ 18 ಇರಬೇಕಾಗತ್ತೆ. ಮತ್ತು ನಿಮ್ಮ ಗರಿಷ್ಠ ಅಂದರೆ ಮ್ಯಾಕ್ಸಿಮಮ್ ಏಜ್ ಬಂದು ವಿತಿನ್ 40 ಇಯರ್ಸ್ ಯಾರಿರ್ತಾರೆ ಅವರೆಲ್ಲ ಅಪ್ಲೈನ ಮಾಡ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ 35, 30, 25 ಯಾರ್ದೆಲ್ಲ ಏಜ್ ಇರುತ್ತೆ ಅವ್ರು ಇದಕ್ಕೆ ಅಪ್ಲೈನ ಮಾಡ್ಬೋದು. ಇನ್ನು ಇದನ್ನು ಅಪ್ಲೈಯನ್ನು ಮಾಡಬೇಕಾದ್ರೆ ಅರ್ಜಿಯ ಶುಲ್ಕ ಅಂತ ಬಂದಾಗ ಸಾಮಾನ್ಯ ಅಂದರೆ ಈ ಕಡೆ OBC ಮತ್ತು ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಬಂದು 100 ರುಪೀಸ್ ಇರುತ್ತೆ. ನೀವು ಇನ್ನು ಅಪ್ಲೈನ ಮಾಡಬೇಕು ಅಂದರೆ 100 ರೂಪಾಯಿನ ನೀವು ಫೀಸನ್ನು ಪೇ ಮಾಡಿ ಅಪ್ಲೈನ ಮಾಡಬೇಕಾಗುತ್ತೆ. ಇನ್ನು ST, ST ಮತ್ತು ಇನ್ನು ಮಹಿಳಾ ವಿಭಾಗ ಅಂದರೆ ನೀವು ಇನ್ ಕೇಸ್ ನೀವು ಲೇಡೀಸ್ ಆಗಿದ್ದರೆ ನೀವು ಎಲ್ಲ ವಿಭಾಗದಲ್ಲಿ ಅಂದರೆ ನೀವು OBC, Muslims, Christian ಏನೇ ಆಗಿದ್ರು ಕೂಡ ನೀವು ಫ್ರೀಯಾಗಿಯೇ ಅಪ್ಲೈನ ಮಾಡ್ಬೋದು, if in case ನೀವು ಲೇಡೀಸ್ ಅಪ್ಲೈನ ಮಾಡ್ತೀರಾ ಅಂದರೆ. ಇದಕ್ಕೆ ನೀವು ಡೈರೆಕ್ಟಾಗಿಯೇ ಆನ್ಲೈನ್ ಥ್ರೂನ ಅಪ್ಲೈನ ಮಾಡೋಕ್ಕಾಗತ್ತೆ. ಇದು ವೆಬ್ಸೈಟ್ ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನನ್ನು ಮಾಡಿರ್ತೀನಿ. ಇದಕ್ಕೆ ನೀವು ಅಪ್ಲೈನ ಮಾಡಬೇಕು ಅಂದರೆ ನಿಮ್ಮ ಹತ್ರ ಕಡ್ಡಾಯವಾಗಿ SSLC marks card ಆಗಿರಬೇಕು, ಮತ್ತು ನಿಮ್ಮದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು, ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ ಇರಬೇಕು. ಇದನ್ನೆಲ್ಲ ನೀವು ಮೆನ್ಷನ್ ಮಾಡಿ ಡೈರೆಕ್ಟಾಗಿ ಆನ್ಲೈನ್ ಥ್ರೂನೇ ಅಪ್ಲೈನ ಮಾಡ್ಬೋದು. ನಿಮ್ಮ ಹತ್ರ ಫೋನೆಲ್ಲ ಕೂಡ ಅಪ್ಲೈನ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣವಾಗಿ ಯಾವ ಥರ ಅಪ್ಲೈನ ಮಾಡಬೇಕು ಅಂತ if in case ನಿಮಗೆ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣವಾಗಿ ಅಪ್ಲೈನ ಮಾಡೋ ವಿಧಾನ ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. Thank you for watching.